ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಮತ್ತೆ ಡಿಸಿಎಂ ವಿಚಾರವಾಗಿ ಅಹಿಂದ ಸಂಘಟನೆ ಮ- ಅಹಿಂದ ಸಂಘಟನೆಗಳು ಮತ್ತು ಒಕ್ಕಲಿಗ ಸಂಘಟನೆ ನಡುವೆ ಜಟಾಪಟಿ ನಡೀತಾ ಇದೆ. ತಾವು ಹಿರಿಯ ಕಾಂಗ್ರೆಸ್
ಈಗ ನಾನು ಹಿರಿಯನೋ ಕಿರಿಯನೋ ಒಬ್ಬ ಸಾಮಾನ್ಯ ಪಕ್ಷದ ಕಾರ್ಯಕರ್ತ. ಈಗ ಬಂದಿರೋ ಪ್ರಶ್ನೆ ದೇಶದ ಪ್ರಶ್ನೆ. ನರೇಂದ್ರ ಮೋದಿಯವರು ಆ, ತುರ್ತು ಪರಿಸ್ಥಿತಿ ಏನೇನೋ ಮಾತಾಡಿದ್ರು, ಇನ್ ಯಾರ್ಯಾರೋ ಏನೇನೋ ಮಾತಾಡ್ತಾ ಇರ್ತಾರೆ, ಅದಕ್ಕೆ ಉತ್ತರ ಕೊಡ್ಬೇಕಾಯ್ತು. ರಾಜ್ಯದ ದೃಷ್ಟಿ ಬಹಳ ಮುಖ್ಯ, ಬ- ರಾಜ್ಯದ ದೃಷ್ಟಿ ಬಹಳ ಮುಖ್ಯ. ಜನ ಜ- ದ- ರಾಜ್ಯದ ದೃಷ್ಟಿ ಬಹಳ ಮುಖ್ಯ. ಕರ್ನಾಟಕದ ಎಂ ಪಿಗಳು ಯಾಕೆ ಮಾತಾಡ್ತಾ ಇಲ್ಲ ಸಂವಿ ಸ- ಸಂಸತ್ನಲ್ಲಿ ಅನ್ನೋದು ಫಸ್ಟ್ ಪ್ರಶ್ನೆ ಮಾಡಿ ಆಮೇಲೆ ಮಾತಾಡೋಣ.
ಹರಿಪ್ರಸಾದ್ ಅವರು ಕೆಪಿಸಿಸಿ ಅಧ್ಯಕ್ಷ ಆಗ್ತಾರೆ ಅಂತ ಚರ್ಚೆ.
ಆಮೇಲೆ ಆಮೇಲೆ ಮಾತಾಡ್ಬಿಡಿ.
ಈಗ ಅದೆಲ್ಲ ರಿಪೀಟ್ ಮಾಡ್ತಾ ಇರೋದು ಅದಕ್ಕೆಲ್ಲ ನಾನು ಉತ್ತರ ಕೊಟ್ಬಿಟ್ಟಿದ್ದೀನಿ. ಇದಕ್ಕೆಲ್ಲ ಸೇರಿ ಇನ್ನೊಂದಿನ ಸೇರೋಣ. ನಮ್ಮ ರಮೇಶ್ ಬಾಬು ಅವರು ಬಿರಿಯಾನಿ ತರಿಸ್ತೀನಿ ಇದ್ದಾರೆ, ಅವಾಗ ಕೂತ್ಕೊಂಡು ಮಾತಾಡೋಣ. Thank you, ನಮಸ್ಕಾರ.
ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಮತ್ತೆ ಡಿಸಿಎಂ ವಿಚಾರವಾಗಿ ಅಹಿಂದ ಸಂಘಟನೆ ಮ- ಅಹಿಂದ ಸಂಘಟನೆಗಳು ಮತ್ತು ಒಕ್ಕಲಿಗ ಸಂಘಟನೆ ನಡುವೆ ಜಟಾಪಟಿ ನಡೀತಾ ಇದೆ. ತಾವು ಹಿರಿಯ ಕಾಂಗ್ರೆಸ್
ಈಗ ನಾನು ಹಿರಿಯನೋ ಕಿರಿಯನೋ ಒಬ್ಬ ಸಾಮಾನ್ಯ ಪಕ್ಷದ ಕಾರ್ಯಕರ್ತ. ಈಗ ಬಂದಿರೋ ಪ್ರಶ್ನೆ ದೇಶದ ಪ್ರಶ್ನೆ. ನರೇಂದ್ರ ಮೋದಿಯವರು ಆ, ತುರ್ತು ಪರಿಸ್ಥಿತಿ ಏನೇನೋ ಮಾತಾಡಿದ್ರು, ಇನ್ ಯಾರ್ಯಾರೋ ಏನೇನೋ ಮಾತಾಡ್ತಾ ಇರ್ತಾರೆ, ಅದಕ್ಕೆ ಉತ್ತರ ಕೊಡ್ಬೇಕಾಯ್ತು. ರಾಜ್ಯದ ದೃಷ್ಟಿ ಬಹಳ ಮುಖ್ಯ, ಬ- ರಾಜ್ಯದ ದೃಷ್ಟಿ ಬಹಳ ಮುಖ್ಯ. ಜನ ಜ- ದ- ರಾಜ್ಯದ ದೃಷ್ಟಿ ಬಹಳ ಮುಖ್ಯ. ಕರ್ನಾಟಕದ ಎಂ ಪಿಗಳು ಯಾಕೆ ಮಾತಾಡ್ತಾ ಇಲ್ಲ ಸಂವಿ ಸ- ಸಂಸತ್ನಲ್ಲಿ ಅನ್ನೋದು ಫಸ್ಟ್ ಪ್ರಶ್ನೆ ಮಾಡಿ ಆಮೇಲೆ ಮಾತಾಡೋಣ.
ಹರಿಪ್ರಸಾದ್ ಅವರು ಕೆಪಿಸಿಸಿ ಅಧ್ಯಕ್ಷ ಆಗ್ತಾರೆ ಅಂತ ಚರ್ಚೆ.
ಆಮೇಲೆ ಆಮೇಲೆ ಮಾತಾಡ್ಬಿಡಿ.
ಈಗ ಅದೆಲ್ಲ ರಿಪೀಟ್ ಮಾಡ್ತಾ ಇರೋದು ಅದಕ್ಕೆಲ್ಲ ನಾನು ಉತ್ತರ ಕೊಟ್ಬಿಟ್ಟಿದ್ದೀನಿ. ಇದಕ್ಕೆಲ್ಲ ಸೇರಿ ಇನ್ನೊಂದಿನ ಸೇರೋಣ. ನಮ್ಮ ರಮೇಶ್ ಬಾಬು ಅವರು ಬಿರಿಯಾನಿ ತರಿಸ್ತೀನಿ ಇದ್ದಾರೆ, ಅವಾಗ ಕೂತ್ಕೊಂಡು ಮಾತಾಡೋಣ. Thank you, ನಮಸ್ಕಾರ.
ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಮತ್ತೆ ಡಿಸಿಎಂ ವಿಚಾರವಾಗಿ ಅಹಿಂದ ಸಂಘಟನೆ ಮ- ಅಹಿಂದ ಸಂಘಟನೆಗಳು ಮತ್ತು ಒಕ್ಕಲಿಗ ಸಂಘಟನೆ ನಡುವೆ ಜಟಾಪಟಿ ನಡೀತಾ ಇದೆ. ತಾವು ಹಿರಿಯ ಕಾಂಗ್ರೆಸ್
ಈಗ ನಾನು ಹಿರಿಯನೋ ಕಿರಿಯನೋ ಒಬ್ಬ ಸಾಮಾನ್ಯ ಪಕ್ಷದ ಕಾರ್ಯಕರ್ತ. ಈಗ ಬಂದಿರೋ ಪ್ರಶ್ನೆ ದೇಶದ ಪ್ರಶ್ನೆ. ನರೇಂದ್ರ ಮೋದಿಯವರು ಆ, ತುರ್ತು ಪರಿಸ್ಥಿತಿ ಏನೇನೋ ಮಾತಾಡಿದ್ರು, ಇನ್ ಯಾರ್ಯಾರೋ ಏನೇನೋ ಮಾತಾಡ್ತಾ ಇರ್ತಾರೆ, ಅದಕ್ಕೆ ಉತ್ತರ ಕೊಡ್ಬೇಕಾಯ್ತು. ರಾಜ್ಯದ ದೃಷ್ಟಿ ಬಹಳ ಮುಖ್ಯ, ಬ- ರಾಜ್ಯದ ದೃಷ್ಟಿ ಬಹಳ ಮುಖ್ಯ. ಜನ ಜ- ದ- ರಾಜ್ಯದ ದೃಷ್ಟಿ ಬಹಳ ಮುಖ್ಯ. ಕರ್ನಾಟಕದ ಎಂ ಪಿಗಳು ಯಾಕೆ ಮಾತಾಡ್ತಾ ಇಲ್ಲ ಸಂವಿ ಸ- ಸಂಸತ್ನಲ್ಲಿ ಅನ್ನೋದು ಫಸ್ಟ್ ಪ್ರಶ್ನೆ ಮಾಡಿ ಆಮೇಲೆ ಮಾತಾಡೋಣ.
ಹರಿಪ್ರಸಾದ್ ಅವರು ಕೆಪಿಸಿಸಿ ಅಧ್ಯಕ್ಷ ಆಗ್ತಾರೆ ಅಂತ ಚರ್ಚೆ.
ಆಮೇಲೆ ಆಮೇಲೆ ಮಾತಾಡ್ಬಿಡಿ.
ಈಗ ಅದೆಲ್ಲ ರಿಪೀಟ್ ಮಾಡ್ತಾ ಇರೋದು ಅದಕ್ಕೆಲ್ಲ ನಾನು ಉತ್ತರ ಕೊಟ್ಬಿಟ್ಟಿದ್ದೀನಿ. ಇದಕ್ಕೆಲ್ಲ ಸೇರಿ ಇನ್ನೊಂದಿನ ಸೇರೋಣ. ನಮ್ಮ ರಮೇಶ್ ಬಾಬು ಅವರು ಬಿರಿಯಾನಿ ತರಿಸ್ತೀನಿ ಇದ್ದಾರೆ, ಅವಾಗ ಕೂತ್ಕೊಂಡು ಮಾತಾಡೋಣ. Thank you, ನಮಸ್ಕಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.